ರಾಜ್ಯ ಸರ್ಕಾರ ಜನರಿಗೆ ಹಲವು ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಿದೆ. ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಗ್ಯಾರಂಟಿ ಯೋಜನೆಗಳ ವಿಷಯ ಒಂದು ಕಡೆ ಆದ್ರೆ, ಕಾರ್ಮಿಕ ಸಚಿವ santosh lad ಅವರು ತಂದಿರೋ ಕಾರ್ಮಿಕ ಕಲ್ಯಾಣ ಯೋಜನೆಗಳು ಮತ್ತೊಂದು ರೀತಿ. ಈ ಯೋಜನೆಗಳನ್ನ ಜನರಿಗೆ ತಲುಪಿಸೋದಕ್ಕೆ ಗ್ಯಾರಂಟಿ ನ್ಯೂಸ್ ಒಂದು ಅಭಿಯಾನವನ್ನೇ ಕೈಗೊಂಡಿದೆ. ಇಷ್ಟಕ್ಕೂ ಆ ಯೋಜನೆಗಳೇನು, ಏನೇನೆಲ್ಲ ಯೋಜನೆಗಳಿವೆ ನೋಡೋಣ ಬನ್ನಿ.
ನೀವೇನ್ ಕೆಲಸ ಮಾಡ್ತೀರಾ?
ನಾವು ಕೂಲಿ ಕೆಲಸ ಮಾಡ್ತೀವಿ.
ಕೂಲಿ ಕೆಲಸ ಮಾಡ್ತೀರಾ ಅಲ್ವಾ?
ಕೂಲಿ ಕೆಲಸ.
ನಿಮ್ಗೆ ಸ್ಮಾರ್ಟ್ ಕಾರ್ಡ್ಗಳಿದೆ ಗೊತ್ತಾ ಅದ್ರ ಬಗ್ಗೆ?
ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ ಬಿಡು.
ಇವಾಗ ಕಾರ್ಮಿಕ ಸಚಿವರಾಗಿರುವಂತಹ santosh lad ಅವರು ನಮ್ಗೆ ಅಂತ ಒಂದು ಸ್ಮಾರ್ಟ್ ಕಾರ್ಡ್ಗಳನ್ನ ಮಾಡಿಸ್ಕೊಳ್ಳೋದಕ್ಕೆ ಒಂದು ಯೋಜನೆಯನ್ನು ತಂದಿದ್ದಾರೆ. ಆ ಸ್ಮಾರ್ಟ್ ಕಾರ್ಡ್ ಏನಕ್ಕೆ ಅಂತಂದ್ರೆ, ನಾವೇನಾದ್ರೂ ನಮಗೇನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ಒಂದಷ್ಟು ಪರಿಹಾರ ಧನ ಸಿಗುತ್ತೆ. ಅಕಸ್ಮಾತಾಗಿ ಏನಾದ್ರೂ ಆಘಾತಗಳಾಯ್ತು ಅಂತಂದ್ರೆ ನಿಮ್ಗೆ ಅಂತ ಹೇಳಿ ಆಸ್ಪತ್ರೆ ವೆಚ್ಚಗಳನ್ನ ಕೂಡ ಅವ್ರು ನೋಡ್ಕೋತಾರೆ. ಇದು ಒಳ್ಳೆ ಕೆಲ್ಸಾನೇ ಅಲ್ವಾ? ಈ ಸ್ಮಾರ್ಟ್ ಕಾರ್ಡ್ನ ನೀವು ಮಾಡಿಸ್ಕೋಬೇಕು ಅಂತ ಇಷ್ಟ ದಿನ ನಿಮ್ಗೆ ಗೊತ್ತಿರ್ಲಿಲ್ಲ. ಈಗ ನಾನು ಹೇಳ್ತಿದ್ದೀನಿ, ಮಾಡಿಸ್ಕೋತೀರಾ?
ಮಾಡಿಸ್ಕೊತೀವಿ.
ಪಕ್ಕ ಮಾಡಿಸ್ಕೋತೀರಾ?
ಮಾಡಿಸ್ಕೊತೀವಿ, ಮಾಡಿಸ್ಕೊತೀವಿ.
ಈಗ santosh lad ಅವರು ಇದೆಲ್ಲ ತಗೊಂಬಂದಿದಾರಲ್ವಾ, ಅಂದ್ರೆ ಇಷ್ಟೆಲ್ಲ ಯೋಜನೆಗಳನ್ನ, ಇದ್ರ ಬಗ್ಗೆ ನಿಮ್ಗೆ ಇವಾಗ ಗೊತ್ತಾಗಿರೋದ್ರಿಂದ ಅಪ್ಲೈ ಮಾಡ್ತೀನಿ ಅಂತ ಬೇರೆಯವ್ರಿಗೆ ಹೇಳ್ತೀರಾ?
ಹ್ಞೂ, ಹೇಳ್ತೀವಿ. ಹ್ಞೂ, ಮಾಡಿಸ್ಕೊಡಕ್ಕೆ ಹೇಳ್ತೀವಿ.
ಮಾಡಿಸ್ಕೊಳಕ್ಕೆ ಹೇಗ್ ಮಾಡಿಸ್ಬೇಕು ಇದನ್ನ ಅಂತಂದ್ರೆ, ಇಲ್ಲಿ ನಿಮ್ಗೆ ಸಹಾಯವಾಣಿ ಸಂಖ್ಯೆ ಇದೆ, 155214. ಇದನ್ನ ನೀವೇ ಇಟ್ಕೋಬಹುದು, ನಿಮ್ಗೆ ಉಪಯೋಗ ಆಗತ್ತೆ ಅಂತ ಕೊಡ್ತಾ ಇದ್ದೀನಿ. ಈ ನಂಬರ್ಗೆ ಕರೆ ಮಾಡ್ಬೋದು, ಅಥವಾ ವೆಬ್ಸೈಟ್ ಇದೆ ಅವ್ರದ್ದು, ಇಲ್ಲಿ ksuwssb.karnataka.government.in. ಇದನ್ನ ನೀವು ತಗೊಂಡೋಗಿ ಯಾವ್ದಾದ್ರು ಇಂಟರ್ನೆಟ್ ಇದ್ರಲ್ಲಿ ಕೊಟ್ರು ಕೂಡ ಅದನ್ನ ಮಾಡ್ಕೊಡ್ತಾರೆ. ಇಲ್ಲ ನಿಮ್ ಮಕ್ಳಿದಾರಾ, ಓದಿದಾರಾ, ಅವ್ರಿಗೆ ಕೊಡಿ.
ಹ್ಞೂ, ಓದೋಣ.
ಅವ್ರಿಗೆ ಕೊಟ್ರು ಕೂಡ ಅವ್ರ ಇದ್ರಲ್ಲಿ ಅಪ್ಲೈ ಮಾಡಿ ಕೊಡ್ತಾರೆ. ಇಲ್ಲ ಇದು ಈ ನಂಬರ್ಗೆ ಕರೆ ಮಾಡಿದ್ರು ನಿಮಗೆ ಸ್ಮಾರ್ಟ್ ಕಾರ್ಡ್ಗೆ ಹೆಲ್ಪ್ ಮಾಡ್ತಾರೆ. ಮಾಡಿಸ್ಕೋತೀರಾ ಸರ್?
ಮಾಡಿಸ್ಕೊತೀವಿ ಮೇಡಮ್.
ಈಗ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಕಾರ್ಮಿಕರಿಗೆ ಅಂತ ಹೇಳಿ ಸ್ಮಾರ್ಟ್ ಕಾರ್ಡ್ ಯೋಜನೆನ ತಂದಿದೆ. ಈಗ ಆ ಸ್ಮಾರ್ಟ್ ಕಾರ್ಡ್ ಯೋಜನೆ ನಿಮಗ್ ಗೊತ್ತಿದ್ಯಾ? ಅದ್ರ ಬಗ್ಗೆ ಮಾಹಿತಿ ಇದೆಯಾ
ಅದ್ರ ಬಗ್ಗೆ ಮಾಹಿತಿ ಇವಾಗ ನಾವು ನ್ಯೂಸಲ್ಲಿ ಅಲ್ಲಿ ಇಲ್ಲಿ ನೋಡಿ ವಿಷಯ ತಿಳ್ಕೊಂಡಿದ್ದೀವಿ. ಇವಾಗ santosh lad ಅವ್ರು ಮಾಡಿರೋದ್ರಿಂದ ನಮ್ಗೇನಾದರೂ ಉಪಯೋಗ ಆಗೋ ಥರ ಇದ್ದರೆ ಯಾರಾದರೂ ಬಂದು ಮುಂದೆ ಬಂದು ಮಾಡಿಕೊಟ್ರೆ, ನಮಗೆ ಇಲ್ಲಿರೋ ಜನಕ್ಕೆ ಕಾರ್ಡ್ ಮಾಡಿಕೊಟ್ರೆ ಒಂದು ಉಪಯೋಗ ಆಗುತ್ತೆ ಅಂತ ಬಯಸ್ತೀವಿ.
ಸರ್? ಈಗ ಅದಕ್ಕೆ ಅಂತ ಹೇಗೆ ನಾವು ರಿಜಿಸ್ಟರ್ ಮಾಡ್ಕೋಬಹುದು ಅಂತ ಕೂಡ ಇಲ್ಲಿದೆ. ಅಂದ್ರೆ ww.ksuwssb.karnataka.government.in ಇದರಲ್ಲಿ ನಾವು ರಿಜಿಸ್ಟರ್ ಮಾಡ್ಕೋಬಹುದು. ಅದಕ್ಕೆ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ, ಹಾಗೆ ಆಧಾರ್ ಕಾರ್ಡ್, ಹಾಗೆ ರೇಷನ್ ಕಾರ್ಡ್. ರೇಷನ್ ಕಾರ್ಡ್ ಇದ್ರೆ ನಡೆಯತ್ತೆ, ಇಲ್ಲ ಅಂದ್ರೂ ನಡೆಯತ್ತೆ. ಹಾಗೆ 18 ವರ್ಷದಿಂದ 60 ವರ್ಷದ ಒಳಗಡೆ ಅವ್ರ ಏಜ್ ಲಿಮಿಟ್ ಇರಬೇಕು, ಅವ್ರಿಗೆ ಮಾತ್ರ ಈ ಸ್ಮಾರ್ಟ್ ಕಾರ್ಡ್ ಲಭ್ಯ ಆಗತ್ತೆ. ಈ ಸ್ಮಾರ್ಟ್ ಕಾರ್ಡ್ ಇತ್ತು ಅಂತಂದ್ರೆ ನಮ್ಗೇನಾದ್ರೂ ಅಪಘಾತ ಆಯ್ತು ಅಂತಂದ್ರೆ ಆವಾಗ ನಮ್ಗೆ ಪರಿಹಾರ ಹಣ ಅಂತ ಒಂದಿಷ್ಟು ಕೊಡ್ತಾರೆ. ಆಮೇಲೆ ನಮ್ಮ ಆಸ್ಪತ್ರೆ ಖರ್ಚನ್ನ ಕೂಡ ಅವ್ರು ವಹಿಸ್ಕೋತಾರೆ. ಅದಲ್ಲದೆ ನಾವು if in case ಏನೋ ಹೆಚ್ಚು ಕಡಿಮೆ ಆಗಿ ಮರಣ ಹೊಂದಿದ್ರೆ ಅಂತ್ಯ ಸಂಸ್ಕಾರಕ್ಕೆ ಅಂತ ಹೇಳಿ 10,000 ಹಣನ ಕೂಡ ಕೊಡ್ತಾರೆ. ಅಲ್ಲಿ ಸಹಾಯವಾಣಿ ಸಂಖ್ಯೆ ಕೂಡ ಇದೆ, ಇದು ನೀವು ತಗೋಬೋದು. ನಿಮ್ಮ ಕೆಳಗಡೆ ಕೆಲಸ ಮಾಡುವಂತಹ ಕಾರ್ಮಿಕರಿಗೆ ನೀವು ತಲುಪಿಸ್ಬೋದು ವಿಷಯನ. ಅವರು ಸ್ಮಾರ್ಟ್ ಕಾರ್ಡ್ಗೆ ರಿಜಿಸ್ಟರ್ ಆಗ್ಬೋದು. ಈಗ ಎಲ್ಲರ ಹತ್ರ ಸ್ಮಾರ್ಟ್ ಫೋನ್ ಇದ್ದೇ ಇರತ್ತೆ. ಹಾಗಾಗಿ
ಅದಕ್ಕೆ ನಾವು ಇಲ್ಲಿ ಸಂಘ ಸಂಸ್ಥೆಯಲ್ಲಿ ಅಂದರೆ ಎಲ್ಲ ಜನಗಳು ಇರ್ತಾರೆ, ಸಂಘ ಸಂಸ್ಥೆಯಲ್ಲಿ ಲೀಡ್ರುಗಳಿದ್ದಾರೆ. ಅವ್ರನ್ನೆಲ್ಲ ಒಂದು ಮೀಟಿಂಗ್ ಕರೆದು ವಿಷಯ ತಿಳಿಸಿ ಇದನ್ನ ಏನು ಬೇಕು ಮಾಡಬೇಕು ಅನ್ನೋದು ಒಂದು ಕಾರ್ಯಕ್ರಮ ಮಾಡಿ ಇದನ್ನು ನಾವು ಯಾವ ಥರ ಮಾಡಬೇಕು ಅಂತ ನಾವು ಆಫೀಸ್ ಬೇಲರ್ ಕುತ್ಕೊಂಡು ಜನಗಳೆಲ್ಲ ತೀರ್ಮಾನ ಮಾಡಿ ಅವ್ರಿಗೆ ಗಮನಕ್ಕೆ ಹೋಗೋ ಥರ ಮುಟ್ಟಿಸ್ತೀವಿ. ಇದು ಮುಟ್ಟಿಸ್ಬಿಟ್ಟು ಉಪಯೋಗ ಆಗೋದಾದರೆ ನಮಗೆ ಯಾರಾದರೂ ಒಂದು ಮಾಹಿತಿ ಕೊಟ್ಟರೆ, ನಿಮ್ಮ ಥರ ಬಂದು ಹಿಂಗೆ ಮಾಹಿತಿ ಕೊಟ್ಟರೆ ಅದಕ್ಕೆ ಏನು ಬೇಕೋ ಮಾಡೋಣ, ನಾವು ಮುಂದೆ ಇದಕ್ಕೆ ಮುಂದುವರಿಸೋಕ್ಕೆ ನೋಡ್ತೀವಿ.